Very good morning childrens, welcome back to mathematics class. ಹತ್ತನೇ ತರಗತಿ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಎಕ್ಸಸೈಸ್ ಅಂದ್ರೆ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ನಾಲ್ಕನೇ ಮುಖ್ಯ ಪ್ರಶ್ನೆ, ಇವುಗಳಲ್ಲಿ ಯಾವುವು ಸಮಾನಾಂತರ ಶ್ರೇಣಿಗಳಾಗಿವೆ? ಸಮಾನಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿದು ಅದರ ಮುಂದಿನ ಮೂರು ಪದಗಳನ್ನ ಬರೆಯಿರಿ ಅಂತ ಹೇಳಿದ್ವಿ. ಈ ಲೆಕ್ಕಗಳನ್ನ ನೋಡ್ತಾ ಇದ್ವಿ. ಈಗ ನಾವು ಒಂಬತ್ತನೇ ಲೆಕ್ಕ ನೋಡ್ತಾ ಇದ್ವಿ. ಸೊ ಒಂಬತ್ತನೇ ಲೆಕ್ಕ ಏನಿದೆ, ಒಂದು ಕಾಮ ಮೂರು ಕಾಮ ಒಂಬತ್ತು ಕಾಮ ಇಪ್ಪತ್ತೇಳು ಇದೆ. ಸೊ ಇದು ಸಮಾನಾಂತರ ಶ್ರೇಣಿ ಹೌದು ಅಲ್ಲ ಅಂತ ಹೇಳಿ ನೋಡೋಣ. ಓಕೆ, ಸೊ ಪರಿಹಾರ ಅಥವಾ ಸೊಲ್ಯೂಷನ್. ಮೊದಲನೇ ಪದ ಏನಿದೆ, ಎ ಒನ್ ಇದೆ. ಎ ಒನ್ ಮೊದಲನೇ ಪದ ಏನಿದೆ, ಎ ಎ ಒನ್ ಅಥವಾ ಎ ಒಂದಿದೆ, ಒಂದ್ ಬರ್ಕೊಂಡಿದ್ದೀನಿ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಬೇಕು. ಸಾಮಾನ್ಯ ವ್ಯತ್ಯಾಸ ಡಿ is equal to ಸೂತ್ರ ಏನು, A two minus A one. So ಹಾಗಾಗಿ ಇಲ್ಲಿ ಎ ಟು ಏನಿದೆ, ಇದು ಎ ಒನ್ ಆದ್ರೆ ಇದು ಎ ಟು, ಇದು ಎ ಒನ್, ಇದು ಎ ಟು ಅಲ್ವಾ. ಸೊ ಹಾಗಾಗಿ ಎ ಟು ಏನಿದೆ, ಮೂರಿದೆ, ಮೈನಸ್ ಸೂತ್ರದಲ್ಲಿ ಮೈನಸ್ ಇರೋದ್ರಿಂದ ಮೈನಸ್, ಸೊ ಎ ಒನ್ ಒಂದು. ಓಕೆ, ಮೂರಾಗ ಒಂದು ಹೋದ್ರೆ ಎರಡು ಉಳಿಯುತ್ತೆ. ಇನ್ನೊಂದು ಡಿ, ಒಂದೇ ಸಾಮಾನ್ಯ ವ್ಯತ್ಯಾಸ ಇದರಲ್ಲಿ ಇದು ಡಿ ಟೂ ಬಂದತೆ ಅಂದ್ರೆ ಇನ್ನೊಂದು ಸಾಮಾನ್ಯ ವ್ಯತ್ಯಾಸವನ್ನ ನೋಡ್ಬೇಕು. ಯಾಕಂದ್ರೆ ಎಲ್ಲಾ ಕಡೆ ಸಾಮಾನ್ಯ ವ್ಯತ್ಯಾಸ ಒಂದೇ ಇರ್ಬೇಕಲ್ವಾ. ಈಗ ಒಂದ್ ನೋಡಿದ್ವಿ, ಇನ್ನೊಂದು ನೋಡೋಣ. ಸಾಮಾನ್ಯ ವ್ಯತ್ಯಾಸ D is equal to A three ಅಂದ್ರೆ A two minus A one ಮಾಡಿದ್ವಿ, ಟೂ ಬಂತು. A three minus A two ಮಾಡಿದ್ರು ಕೂಡ ಟೂ ಬರಬೇಕು. ಹಂಗಿದ್ರೆ ಅದು ಸಮಾನಾಂತರ ಶ್ರೇಣಿನ ಉಂಟು ಮಾಡಿದೆ ಅಂತೇಳಿ. Okay, A three minus A two. So A three ಅಂದ್ರೆ ಎಷ್ಟಿದೆ, ಒಂಬತ್ತಿದೆ, ಮೈನಸ್ ಎ ಟು ಅಂತಂದ್ರೆ ತ್ರೀ ಇದೆ. ಓಕೆ, ಸೊ ಒಂಬತ್ತರಲ್ಲಿ ಮೂರು ಹೋದ್ರೆ ಆರು ಉಳಿತೈತಿ. ಓಕೆ, ಸೊ ಇಲ್ಲೇನಾಗಿದೆ, ಮೊದಲೇ ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ, ಮೂರಿದೆ ಅಲ್ವಾ, ಅಲ್ಲ ಎರಡಿದೆ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಎಷ್ಟಿದೆ, ಆರಿದೆ. ಸೊ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ಇರೋದ್ರಿಂದ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಸೊ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋಲ್ಲ ಅಂತ ಹೇಳಿ ಬರೆದ್ರೆ ಆಯ್ತು. ಓಕೆ, ನೆಕ್ಸ್ಟ್ ಲೆಕ್ಕ. ಓಕೆ, ಹತ್ತನೇ ಲೆಕ್ಕ, ಎ ಕಾಮ ಎರಡು ಎ ಕಾಮ ಮೂರು ಎ ಕಾಮ ನಾಲ್ಕು ಎ ಕಾಮ ಡಾಟ್ ಡಾಟ್. ಓಕೆ, ಪರಿಹಾರ. ಮೊದಲನೇ ಪದ ಎ ಒನ್ ಅಥವಾ ಎ ಎಷ್ಟಿದೆ, ಎ ಇದೆ, ಎ ಬರ್ಕೊಂಡಿದ್ದೀನಿ. ಸೊ ಸಾಮಾನ್ಯ ವ್ಯತ್ಯಾಸ D is equal to A two minus A one, A two minus A one is equal to A two ಅಂದ್ರೆ two A, A A two ಅಂದ್ರೆ two A minus A one ಅಂದ್ರೆ ಎ. ಸೊ ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ, ನಿಮ್ಗೆ ಗೊತ್ತಿರಬೇಕು. ಟೂದಲ್ಲಿ ಎರಡು ಎದಾಗ ಒಂದು ಎ ಹೋದ್ರೆ ಇನ್ನೇನು ಉಳಿತೈತಿ, ಎ ಉಳಿತೈತಿ, ಅಥವಾ ಒಂದು ಎ ಅಷ್ಟೇ ಬರಿಬೋದು. ಸೊ ನೆಕ್ಸ್ಟ್ ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ನೋಡೋಣ. ಅಂದ್ರೆ ಇದರಲ್ಲಿ ಎಷ್ಟು ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ, ಎರಡು ಎದಾಗ ಒಂದು ಎ ಹೋದ್ರೆ ಎಷ್ಟು ಬಂತು, ಒಂದು ಎ ಬಂತು. ಅದೇ ತರ ಇದ್ರೊಳಗೆ ಮೂರು ಎದಾಗ ಎರಡು ಎ ಹೋದ್ರೆ ಒಂದ್ ಎರಡು ಎ ಕಳೆದ್ರೆ ಒಂದು ಎ ಉಳಿತೈತಿ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದ್ರಲ್ಲಿ ಅಷ್ಟೇ ಚೆಕ್ ಮಾಡಬಾರ್ದು, ಇನ್ನೊಂದ್ರಲ್ಲೂ ಕೂಡ ಚೆಕ್ ಮಾಡಬೇಕು. ಓಕೆ, ಸೊ ಅವಾಗ A three minus A two, A three ಅಂದ್ರೆ ಮೂರು ಎ ಮೈನಸ್ ಎ ಟು ಅಂದ್ರೆ ಎರಡು ಎ. ಮೂರು ಎ ಇದಾಗ ಒಂದು ಎರಡು ಎ ಹೋದ್ರೆ ಏನೆಷ್ಟು ಉಳಿತೈತಿ, ಒಂದು ಎ, ಅಥವಾ ಜಸ್ಟ್ ಎ ಅಂತ ಬರೋದು ನಡೀತೈತಿ. ಓಕೆ, ಸಾಮಾನ್ಯ ವ್ಯತ್ಯಾಸ ಎರಡು ಕಡೆ ಏನಾಗಿದೆ, ಒಂದೇ ರೀತಿಯಾಗಿದೆ. ಇದು ಸಮಾನಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತೆ. ಓಕೆ, ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು? ಮುಂದಿನ ಮೂರು ಪದಗಳನ್ನ ಬರಿಬೇಕು ಅಲ್ವಾ? ಮುಂದಿನ ಮೂರು ಪದಗಳನ್ನ ಬರಿಬೇಕು ಅಂತಂದ್ರೆ ಸೊ ನಾಲ್ಕು ಏಕೆ ಸಾಮಾನ್ಯ ವ್ಯತ್ಯಾಸ ಎನ ಕೂಡಿಸ್ಬೇಕು. ಓಕೆ, ಇಲ್ಲಿ ನಾಲ್ಕು ಎ ಏಕೆ ಪ್ಲಸ್ ಸಾಮಾನ್ಯ ವ್ಯತ್ಯಾಸ. ಸೊ ಸಾಮಾನ್ಯ ವ್ಯತ್ಯಾಸ ಏನಿದೆ? ಎ ಇದೆ, ಒಂದು ಎ ಅಥವಾ ಎ. ಓಕೆ, ಕೂಡಿಸಿದ್ರೆ ಏನ್ ಬರುತ್ತೆ? ನಾಲ್ಕು ಪ್ಲಸ್ ಒಂದು ಎಷ್ಟಾಗುತ್ತೆ? ಐದು ಎ ಆಗುತ್ತೆ. ಸೊ ನೆಕ್ಸ್ಟ್ ಐದು ಎಗೆ ಸಾಮಾನ್ಯ ವ್ಯತ್ಯಾಸ ಐದು ಎ ಪ್ಲಸ್ ಸಾಮಾನ್ಯ ವ್ಯತ್ಯಾಸ ಏನಿದೆ? ಎ ಬಂದಿದೆ, ಎ ಕೂಡಿಸ್ಬೇಕು. ಐದು ಪ್ಲಸ್ ಒಂದು ಆರು ಎ ಆಗುತ್ತೆ. ಓಕೆ, ಸೊ ಆರು ಎಗೆ ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಆರು ಎಗೆ ಪ್ಲಸ್ ಸಾಮಾನ್ಯ ವ್ಯತ್ಯಾಸ ಏನಿದೆ? ಒಂದು ಎ ಕೂಡಿಸಿದ್ರೆ ಎಷ್ಟಾಗುತ್ತೆ? ಆರು ಪ್ಲಸ್ ಒಂದು ಏಳು ಎ ಆಗುತ್ತೆ. ಹಂಗಾದ್ರೆ ಮುಂದಿನ ಮೂರು ಪದಗಳು ಏನು? ಸೊ ಐದು ಎ ಕಾಮ ಆರು ಎ ಕಾಮ ಏಳು ಎ. ಓಕೆ, ನೆಕ್ಸ್ಟ್ ಹನ್ನೊಂದನೇ ಲೆಕ್ಕ ನೋಡೋಣ. ಓಕೆ, ಹನ್ನೊಂದನೇ ಲೆಕ್ಕ A comma A square comma A cube comma A to the power four ಅಂತ ಹೇಳಿ ಕರಿತೀವಿ. ಸೊ ಏನು ಇದಕ್ಕೆ ಸಾ ಮೊದಲನೇ ಇದರಲ್ಲಿ ಮೊದಲನೇ ಪದ ಎ ಒನ್, ಎ ಒನ್ ಅಥವಾ A is equal to A ಬರ್ದಿದ್ದೀನಿ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಸಾಮಾನ್ಯ ವ್ಯತ್ಯಾಸ D is equal to A two minus A one. So A two ಏನಿದೆ? ಎ ಸ್ಕ್ವೇರ್ ಇದೆ, ಮೈನಸ್ ಎ ಒನ್ ಅಂದ್ರೆ ಎ ಇದೆ, A square minus A. So ಇಲ್ಲಿ ನೋಡ್ರಿ, ಇದು ಕಳೆಯಕ್ ಬರಲ್ಲ. ಯಾಕೆ ಕಳೆಯಕ್ ಬರಲ್ಲ ಅಂದ್ರೆ ಸೊ ಇವು ಸಜಾತಿ ಬೀಜ ಪದಗಳಲ್ಲ. ಸಜಾತಿ ಬೀಜ ಪದಗಳಂದ್ರೆ ಏನಿರ್ಬೇಕಪ್ಪ ಕಂಡೀಷನ್ ಅಂತ ಅಂದ್ರೆ ಗಾ ಮೇಲೆ ಪವರ್ಗಳು ಸೇಮ್ ಇರಬೇಕು. ಸಜಾತಿ ಬೀಜ ಪದಗಳಿದ್ರೆ ಮಾತ್ರ ಕೂಡಕ ಕಳೆಯಕ ಬರುತ್ತೆ. ಅಂದ್ರೆ for example X square plus X square ಇದ್ರೆ ಇದನ್ನ ಕೂಡಿಸ್ಬೋದು. ಅದೇ X square plus X Y square ಇದ್ರೆ ಕೂಡ್ಸಕ್ ಬರಲ್ಲ. ಯಾಕಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಮತ್ತು ವೈ ಸ್ಕ್ವೇರ್ ಇದ್ರೆ ಕೂಡಕ ಕಳೆಯಕ ಬರಲ್ಲ, ಹಂಗೆ ಇಡಬೇಕು. ಸೊ ಇಲ್ಲಿ ಅಷ್ಟೇ, ಇಲ್ಲಿ ಘಾತ ಎರಡಿದೆ, ಇಲ್ಲಿ ಘಾತ ಒಂದಿದೆ. ಸೊ ಈ ತರ ವಿಜಾತಿ ಬೀಜ ಪದಗಳು ಅಂದ್ರೆ ಘಾತಗಳು ಬೇರೆ ಬೇರೆ ಇದ್ರೆ ಕೂಡಕ ಕಳೆಯಕ್ಕೆ ಬರಲ್ಲ, ಒಂದೇ ರೀತಿ ಇದ್ರೆ ಮಾತ್ರ ಕೂಡಬಹುದು ಕಳೀಬಹುದು. ಇಲ್ಲಿ ಎರಡಿದೆ, ಇಲ್ಲಿ ಒಂದಿದೆ. ಸೊ ಇಲ್ಲಿ ಎರಡಿದ್ದು ಇಲ್ಲಿ ಒಂದಿದ್ರೆ ಅದೇನ್ ಮಾಡಕ್ಕಾಗಲ್ಲ, ನಾವು ಕಳೆಯಕ್ಕಾಗಲ್ಲ, ಕಳೆಯಕ ಬರಲ್ಲ, ಕೂಡಕ್ಕೂ ಬರಲ್ಲ. ಸೊ ಹಾಗಾಗಿ ಸೊ ಇದ್ರದ್ದು ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ? ಎ ಸ್ಕ್ವೇರ್ ಮೈನಸ್ ಎ ಒನ್ನೇ ಆಗುತ್ತೆ. ಹಾಗಾದ್ರೆ ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಂಗೆ ಹಿಡಿಬೇಕು, A three minus A two. So A three ಅಂದ್ರೆ ಏನಿದೆ? ಎ ಟು the ಘಾತ ಮೂರು ಮೈನಸ್ ಎ ಟು the ಘಾತ ಎರಡು. ಸೊ ಇದ್ರ ಸಾಮಾನ್ಯ ವ್ಯತ್ಯಾಸ ಏನಿದೆ? ಇಲ್ಲಿ ಎ ಸ್ಕ್ವೇರ್ ಮೈನಸ್ ಎ ಬಂದಿದೆ, ಇಲ್ಲಿ A cube minus A square ಬಂದಿದೆ. ಹಂಗಾಗಿ ಇದು ಬೇರೆ ಬೇರೆ ಇರೋದ್ರಿಂದ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಲ್ಲ. ಇಲ್ಲಿಗೆ ಗೊತ್ತಾಗುತ್ತೆ, ಬಟ್ ಆದ್ರೂ ಇನ್ನೊಂದ್ಸಲ ಚೆಕ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು. ಸೊ ಇಲ್ಲಿ ಕೂಡ ಏನಾಗಿದೆ? ಬೇರೆ ಬಂದಿದೆ ಅಲ್ವಾ, ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಬೇರೆ ಇದೆ. ಸೊ ಹಾಗಾಗಿ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಓಕೆ, ನೆಕ್ಸ್ಟ್ ಹನ್ನೆರಡು.